ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಇಳೆಯನ್ನು ಬುಧನು ಕಂಡದ್ದು ಎಂಬ ಎಂಬತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನು ನುಡಿದ ಇಳನ ಕಥೆಯನ್ನು ಭರತ ಲಕ್ಷ್ಮಣರಿಬ್ಬರು ಕೇಳಿ ಪರಮ ಹರ್ಷಿತರಾಗಿ ಆ ಕಥೆಯನ್ನು ವಿಸ್ತಾರವಾಗಿ ಕೇಳಬೇಕೆಂಬ ಇಚ್ಛೆಯಿಂದ ಅಂಜಲಿ ಹಸ್ತರಾಗಿ ಶ್ರೀರಾಮನನ್ನು ಕುರಿತು ಇಳನೆಂಬ ರಾಜನು ಸ್ತ್ರೀಯಾಗಿಯೂ ಪುರುಷನಾಗಿಯೂ ಹೇಗಿದ್ದನೆಂದು ಕುತೂಹಲದಿಂದ ಕೇಳಿದರು. ಶ್ರೀರಾಮನು ಅವರನ್ನು ಕುರಿತು, ಎಲೈ ತಮ್ಮಂದಿರ, ಇಳನು ಅತ್ಯಂತ ಸೌಂದರ್ಯವುಳ್ಳ ಸ್ತ್ರೀಯಾಗಿ ಸ್ತ್ರೀರೂಪಿಗಳಾದ ಅನುಚರರ ಸಹಿತನಾಗಿ ತರುಗುಲ್ಮ ಲತಾದಿಗಳುಳ್ಳ ಒಂದು ವನವನ್ನು ಪ್ರವೇಶಿಸಿದನು. ಅಲ್ಲಿ ಮನೋಹರವಾದ ಒಂದು ಸರಸ್ಸನ್ನು, ಅದರಲ್ಲಿ ಪ್ರಜ್ವಲಿಸುವ ಅಗ್ನಿಯೋ ಎಂಬ ಪ್ರಕಾರದಲ್ಲಿ ತೀವ್ರವಾಗಿ ತಪಸ್ಸು ಮಾಡುತ್ತಲಿದ್ದ ಚಂದ್ರಕುಮಾರನಾದ ಬುಧನನ್ನು ಕಂಡು ಆಶ್ಚರ್ಯಪಟ್ಟು ಸ್ತ್ರೀ ರೂಪವುಳ್ಳವರಾಗಿದ್ದ ತನ್ನ ಸಖರ ಸಮೇತವಾಗಿ ಆ ಸರೋವರದಲ್ಲಿಳಿದು ಕ್ರೀಡಿಸುತ್ತಿದ್ದನು. ಆಗ ಆ ಜಲದಲ್ಲಿ ಉಗ್ರ ತಪಸ್ಸನ್ನು ಮಾಡುತ್ತಿದ್ದ ಬುಧನು ಆತನನ್ನು ಕಂಡು ಆತನು ದೇವತಾ ಸ್ತ್ರೀ ಎಂದು, ತಾನು ಅದುವರೆಗೂ ದೇವ ಸ್ತ್ರೀಯರಲ್ಲಾಗಲಿ ಮನುಷ್ಯ ಸ್ತ್ರೀಯರಲ್ಲಾಗಲಿ ಅಪ್ಸರ ಸ್ತ್ರೀಯರಲ್ಲಾಗಲಿ ಅಂತಹ ಸೌಂದರ್ಯವುಳ್ಳ ಸ್ತ್ರೀಯನ್ನು ಕಾಣಲಿಲ್ಲವೆಂದು, ಆ ಸ್ತ್ರೀಯು ಪುರುಷ ಪರಿಗ್ರಹವಿಲ್ಲದ ಪಕ್ಷದಲ್ಲಿ ತನ್ನನ್ನು ವರಿಸತಕ್ಕವಳೆಂದು ಎಣಿಸಿಕೊಂಡು ಜಲಮಧ್ಯವನ್ನು ಬಿಟ್ಟು ತೀರಕ್ಕೆ ಬಂದು ಆ ಸ್ತ್ರೀಯರನ್ನು ಕರೆದನು. ಅವರು ಹತ್ತಿರ ಬಂದು ಅವನಿಗೆ ನಮಸ್ಕಾರವನ್ನು ಮಾಡಲು ಅವರನ್ನು ಕುರಿತು, ಕೆಲವು ಸ್ತ್ರೀಯರುಗಳಿರ, ಈ ಕನ್ಯಕೆ ಯಾರು? ಅತಿಶಯವಾದ ಸೌಂದರ್ಯವುಳ್ಳವಳಾಗಿದ್ದಾಳೆ. ಏನು ಕಾರಣ ಇಲ್ಲಿಗೆ ಬಂದಳು? ಸತ್ಯವನ್ನು ಹೇಳಿ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಆ ಸ್ತ್ರೀಯರು, ಸ್ವಾಮಿ, ಈ ಸ್ತ್ರೀಯು ನಮಗೆ ಅರಸಿಯಾದವಳು, ಈಕೆಗೆ ಪತಿಯಿಲ್ಲ, ನಾವೆಲ್ಲರೂ ವನಗಳಲ್ಲಿ ಸಂಚರಿಸುತ್ತಾ ಯಥೇಚ್ಛವಾಗಿ ಇಲ್ಲಿಗೆ ಬಂದೆವು ಎಂದು ನುಡಿದರು. ಆ ವಾಕ್ಯವನ್ನು ಕೇಳಿ ಬುಧನು ಆವರ್ತಿನಿ ವಿದ್ಯೆಯನ್ನು ಸ್ಮರಿಸಿ ಯೋಗ ದೃಷ್ಟಿಯಿಂದ ಅವರ ವೃತ್ತಾಂತವನ್ನು ತಿಳಿದು ಇಳನ ಸಂಗಡ ಬಂದ ಸ್ತ್ರೀಯರನ್ನು ಕುರಿತು, ಕೆಲವು ಸ್ತ್ರೀಯರುಗಳಿರ, ನೀವು ಕಿಂಪುರುಷ ಸ್ತ್ರೀಯರಾಗಿ ಬೆಟ್ಟದ ತಪ್ಪಲಿನಲ್ಲಿ ವಾಸ ಮಾಡಿ ನಿತ್ಯವೂ ಕಂದ ಮೂಲಗಳನ್ನು ಆಹಾರವಾಗಿ ಸೇವಿಸುತ್ತಾ ಅಲ್ಲಿದ್ದರೆ ಕಿಂಪುರುಷರು ನಿಮಗೆ ಗಂಡಂದಿರಾಗಿ ದೊರೆಯುವರು. ನೀವು ಬೆಟ್ಟಕ್ಕೆ ತೆರಳಿ ಅಲ್ಲಿ ವಾಸ ಮಾಡಿಕೊಂಡಿರಿ ಎಂದನು. ಬುಧನ ಮಾತನ್ನು ಕೇಳಿ ಸ್ತ್ರೀಯರು ಅದೇ ಪ್ರಕಾರ ಬೆಟ್ಟಕ್ಕೆ ಹೋಗಿ ಅಲ್ಲಿಯೇ ನೆಲೆಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.